ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಅಲ್ಲಿ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಅಜಿತ್ ಭೂಮಿನ ಹೇಗಾದರೂ ಮಾಡಿ ಮನಸ್ಸೊಲ್ಸ್ಕೋಬೇಕು ಅಂತ ಹೇಳಿ ತಾನೇ ಹೋಗಿ ಟೀ ಕರೀತಾರೆ. ಟೀನ ಲಕ್ಷ್ಮಿ ಅಕ್ಕನ ಕೈಲಿ ಕಳಿಸ್ತಾಳೆ. ನೋಡಿ ಸತ್ಯಣ್ಣ, ಕಣ್ಣಲ್ಲಿ ಕಣ್ಣಿಟ್ಟು ಏನೋ ಅವಳ ಕೋಪ ಶಮನ ಮಾಡೋಣ ಅಂದರೆ ಹೇಗೆ ಮಾಡಿದಾಳೆ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಶಾಪಿಂಗಿಗೆ ಕರ್ಕೊಂಡು ಹೋಗ್ಬಿಡಪ್ಪ, ಹೆಣ್ಮಕ್ಳು ಹಾಗಾದರೆ ಮನ್ಸು ಕರಗ್ಬಿಡತ್ತೆ. ಆಯಿತು ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗಿ ಐ ಬಾ, ಎರಡು ಸಲ ಲೈ ಲೈ ಅಂತ ಕರೆದಿದ್ದಕ್ಕೆ ಭೂಮಿ ಏನು ಒಳ್ಳೆ ರೌಡಿ ಹಾಡ್ದಂಗೆ ಆಡ್ತೀರಲ್ಲ, ನಿಮಗೆ ಹೆಣ್ಮಕ್ಳನ್ನ ಹೇಗೆ ಮಾತಾಡಿಸ್ಬೇಕು ಅನ್ನೋದು ಗೊತ್ತಾಗಲ್ವಾ ಅಂತ ಭೂಮಿ ಅಜಿತನ ಜೊತೆ ಗುರಾಯಿಸ್ತಾಳೆ. ಅಜಿತ್ ಇದ್ದವನು ಮತ್ತೆ ಇನ್ನೇನು, ಮತ್ತೆ ನಾನು ಏನೋ ಯಾವುದೋ ಮನಸ್ಸು ಗೊತ್ತಿಲ್ಲದ ಸಂದರ್ಭದಲ್ಲಿ ಅಂದಿದ್ದಕ್ಕೆ ಇಷ್ಟೆಲ್ಲ ಇದು ಮಾಡ್ತಿದ್ಯಾ, ನನ್ನನ್ನು ಸತಾಯಿಸ್ತಿದ್ಯಾ, ಬಾ ಶಾಪಿಂಗಿಗೆ ಹೋಗೋಣ, ಬರಲ್ಲ ಅಂದಮೇಲೆ ಬರಲ್ಲ, ಬರಬೇಕಷ್ಟೇ ಅಂತೇಳಿ ಅವರಪ್ಪ ಕೊಟ್ಟಿದ್ದ ಸೈಕಲನ್ನು ಹಿಂಗೆ ತಳ್ಳಕ್ಕೆ ಅಂತ ಹೋಗ್ತಾರೆ. ಹೋಗ್ತಿದ್ದಾಗೇ ಭೂಮಿ ಬರ್ತೀನಿ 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 ಅಂತೇಳಿ ಜೊತೆಗೆ ಹೋಗ್ತಾಳೆ. ಮನೆಗೆ ಬರ್ತಾರೆ. ಮನೆಗೆ ಬರೋದಕ್ಕಿಂತ ಮುಂಚೆ ಈ ಕಡೆ ದೇವಯಾನಿ ಅಶ್ವಿನಿ ಕರ್ಕೊಂಡು ರಾಣನ ಮನೆಗೆ ಹೋಗ್ತಾಳೆ. ರಾಣನ ಮನೆಯಲ್ಲಿ ಡೀಲ್ ಬಗ್ಗೆ ಈಗಾಗಲೇ ಮಾಡಿದಂಥ ಡೀಲನ್ನು ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತೊಂದು ಹೊಸ ಡೀಲ್ ಹೇಳ್ತಾಳೆ. ಅಜಿತ್ ಯಾಕೋ ನನಗೆ ಶ್ರೀರಂಗಪಟ್ಟಣದಲ್ಲಿ ನಡೆದಂಥ ಘಟನೆಯಿಂದ ಈಗಾಗಲೇ ನನ್ನ ಮೇಲೆ ಅನುಮಾನ ಪಡ್ತಾನೇ ಇದ್ದಾನೆ, ನನ್ನ ಮೇಲೆ ನಂಬಿಕೆನೇ ಬರ್ತಾ ಇಲ್ಲ, ಹೇಗಾದರೂ ಮಾಡಿ ನೀವು ಅದನ್ನು ಮನೆಯಲ್ಲೂ ಕೂಡ ಏನು ವಿಷಯ ಮಾತಾಡೋದಿಲ್ಲ ಈ ತನಿಖೆ ಬಗ್ಗೆ, ವೀರಣ್ಣನ ಕೇಸಲ್ಲಿ ಏನು ಮಾಡ್ತಾ ಇದ್ದಾನೆ ಎತ್ತ ಮಾಡ್ತಾ ಇದ್ದಾನೆ ಒಂಚೂರು ಗೊತ್ತಾಗಬೇಕಲ್ಲ ಅಂತ ಅಂದಾಗ ಮಗಳು ಆಯಿತು ಡನ್, ನಿಮ್ಮ ಕೆಲಸ ಆಯಿತು ಅಂತ ತಿಳ್ಕೊಳ್ಳಿ ಅಂತ ಹೇಳಿ ಫೋಟೋ ಕೊಡ್ತಾಳೆ. ಆ ಫೋಟೋ ದೇವಯಾನಿ ಕೊಡ್ತಿದ್ದಂಗೆ ಆ ಫೋಟೋ ನೋಡಿದಂಥ ಮಗಳು, ಇವನು ಸಾಹಿತ್ಯನ ಅಣ್ಣ ಸತ್ಯ ಅಲ್ವಾ ಅಂತ ಹೇಳಿ ಮಗಳು ಕೇಳ್ತಾಳೆ ಸಾಕ್ಷಿ. ಕೇಳೋದಕ್ಕೆ ದೇವಯಾನಿ ಹೌದು ನಿಮ್ಗೆ ಹೇಗೆ ಗೊತ್ತು? ಅದಕ್ಕೆ ಸಾಕ್ಷಿ ಹೇಳ್ತಾಳೆ, ನಿಮ್ಗೆ ಹೇಗೆ ಗೊತ್ತು ಏನು ಎತ್ತ ನಿಮ್ಗೆ ಅವೆಲ್ಲ ಬೇಕಾಗಿಲ್ಲ, ನಿಮ್ಮ ಕೆಲಸ ಆಯಿತು ಅಂತ ತಿಳ್ಕೊಳ್ಳಿ, ಅದು ನನ್ನ ಪರ್ಸನಲ್ಲು ಅಂತ ಹೇಳಿ ಹೇಳ್ತಾಳೆ. ಸರಿ ಮನೆಗೆ ಬರ್ತಾರೆ ಅಜಿತ್ತು ಮತ್ತು ಭೂಮಿ. ಇವಳು ಏನು ದೇವಯಾನಿ ಸಾಕಾದೊಳಗೆ ಕೂತಿರ್ತಾಳೆ. ಆ ಕೂತಿರೋದನ್ನ ನೋಡಿ ಪಾಪ ಸಂಗೀತ ಅವರ ಅಜ್ಜಿ ಎಲ್ಲ ವಿಚಾರಿಸ್ತಾರೆ, ಏನಮ್ಮ ಸರಿಯಾಗಿ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ಕೊಂಡು ಬಂದಿಯಾ, ಕೂತ್ಕೋ ಸಾಕಾಗಿದೆ ನಿನಗೆ ಅಂತೇಳಿ ಅಜ್ಜಿನೂ ಕೂಡ ಭಾಳಷ್ಟು ಕಕ್ಕುಲಾತಿ ತೋರಿಸ್ತಾರೆ. ಸಂಗೀತ ತಾಳು ಕುಡಿಯೋಕೆ ತರ್ತೀನಿ ಅಂತ ಹೇಳಿ ತ ದೇವಯಾನಿ ಸಮಾಧಾನ ಮಾಡಿಬಿಟ್ಟು ಒಳಗಡೆ ಹೋಗ್ತಾರೆ. ಅಷ್ಟರಲ್ಲಿ ಭೂಮಿನೂ ಬಂದು ಈಗಾಗಲೇ ಅಶ್ವಿನಿ ಮನಸ್ಸಿನಲ್ಲಿ ಅನ್ಕೊಳ್ತಾ ಇರ್ತಾಳೆ, ಅಲ್ಲ ಹೋಗಿದ್ದು ಮನೆ ಮುರ್ಕು ಮನೆ ಹಾಳು ಕೆಲಸಕ್ಕೆ ಬಿಲ್ಡಪ್ಗೇನು ಕಡಿಮೆ ಇಲ್ಲ ಇವಳು, ಏನು ಪಾಪ ಪ್ರೀತಿ ತೋರ್ಸೋರಿದ್ರೆ ಮುಳುಗಿಸ್ಬಿಡ್ತಾಳೆ ಹಂಗೆಯ, ಭಾಳ ಖತರ್ನಾಕ್ ಹೆಣ್ಣು ಇವಳು ಅಂತ ಅಶ್ವಿನಿ ಅಂದ್ಕೊಳ್ತಾಳೆ ಮನಸ್ಸಿನಲ್ಲಿ. ಅಷ್ಟರಲ್ಲಿ ಭೂಮಿ ಬಂದು ಭೂಮಿನೂ ಕೂಡ ಅದೇ ರೀತಿ ಪ್ರೀತಿ ತೋರಿಸ್ತು, ಅಮ್ಮ ಏನಾಯ್ತಮ್ಮ, ಹಣ್ಣು ಜ್ಯೂಸ್ ಏನಾರು ತಂದು ಕೊಡ್ಲಾ ಹಾಗಂದಾಗ ಅದಕ್ಕೆ ದೇವಯಾನಿ ಇಲ್ಲಮ್ಮ ಸ್ವಲ್ಪ ಏನಿಲ್ಲ ಸುಸ್ತಾಗಿದೆ ಅಷ್ಟೇ ಸರಿ ಹೋಗುತ್ತೆ.
ಅಜಿತ್ತು ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ, ಏನು ಮಾಡೋದು, ಈ ಮೆಂಟ್ಲು ಹಂಗೆ ಓಡೋಗ್ಬಿಟ್ಲಲ್ಲ, ಏನೋ ಒಂಟಿಯಾಗಿ ಕರ್ಕೊಂಡು ಬಂದು ಭಾಳ ಪ್ರೀತಿ ತೋರಿಸಿ ನಾನು ಮನಸ್ತಾಪ ಮರ್ಸ್ಬಿಡ್ಬೇಕು ಅಂತ ಅಂದರೆ ಹಂಗಂಗೆ ಓಡೋಗ್ತಾಳಲ್ಲ, ಏನು ಮಾಡೋದು ಅಂತೇಳಿ ನಾಟಕ ಶುರು ಮಾಡ್ತಾರೆ. ಅಮ್ಮ ಅಂತ ಕೂಗ್ಕೊಳ್ತಾನೆ ಅಜಿತ್. ಹಾಗೇನೆ ಕೂಗ್ಕೊಳ್ತಾನೆ, ಎಲ್ಲ ಬೆಚ್ಚ ಬಂದು ಹತ್ರ ಬರ್ತಾರೆ. ಹತ್ರ ಬರ್ತಿದ್ದಾಗೇನೆ ಭೂಮಿನೂ ಓಡ್ ಬರ್ತಾಳೆ. ಓಡ್ ಬಂದ ತಕ್ಷಣ ಅಯ್ಯೋ ಕಣ್ಣಲ್ಲಿ ಕಲ್ಲು ಬಿದ್ದಿದೆ, ಧೂಳು, ನನಗೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ, ಕಣ್ಣು ಹೋಯ್ತು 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 ಅಂತ ಕಿರ್ಚಾಡಕ್ಕೆ ಶುರು ಮಾಡ್ತಾರೆ. ಆಗ ಭೂಮಿ ಬಂದ್ಬಿಟ್ಟು ಕಣ್ಣು ಉರ್ಬೋಕೆ ಶುರು ಮಾಡ್ತಾಳೆ. ಉರುಪ್ತಿದ್ದಾಗೇನೆ ಅಜಿತ್ತು ಗೊತ್ತೇ ಆಗೋಲ್ಲ ಪಾಪ, ಅಯ್ಯೋ ಎಷ್ಟು ಚೆನ್ನಾಗಿದೆ ಉರುಪ್ತಾ ಇದ್ರೆ, ಹಬ್ಬ ಚಿನ್ನ ಭಾಳ ಚೆನ್ನಾಗಿದೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಗೊತ್ತಾಗ್ಬಿಡುತ್ತೆ ಭೂಮಿಗೆ, ಓ ನಾನು ಮುನ್ಸ್ಮರ್ಸೋಕ್ಕೆ ನಾಟಕ ಆಡಿದ್ದ ಅಂತ ಹೇಳಿ. ಅಶ್ವಿನಿ ಸಾರಿ ಮನಸ್ವಿನಿ ಅವರೇ ಬನ್ನಿ ಇಲ್ಲಿ ಸ್ವಲ್ಪ, ಇಲ್ಲಿ ನನ್ನ ಗಂಡನಿಗೆ ಕಣ್ಣುರ್ಬಿ, ನನಗೆ ತಲೆನೋವು, ನಾನು ರೆಸ್ಟ್ ತೊಗೋತೀನಿ ಅಂತೇಳಿ ಬಿಟ್ಟು ಹೊಟ್ಟೋಗ್ತಾಳೆ. ಹೋಗ್ತಿದ್ದಾಗೇ ಅಲ್ಲಿ ಹೋಗ್ತಾಳೆ ಅಶ್ವಿನಿ, ಹೋಗ್ತಿದ್ದಾಗೇ ಪಟ್ ಅಂತ, ಅಮ್ಮ ನನ್ನ ಅಜಿತ್ ನನ್ನ ಕಣ್ ಸರಿ ಹೋಯ್ತಮ್ಮ, ಕಣ್ ಸರಿ ಹೋಯ್ತಮ್ಮ ಅಂತೇಳಿ ಹೇಳ್ತಾರೆ. ಸಂಗೀತ ಅದಕ್ಕೆ ಏನೋ ಚಿಕ್ಕ ಹುಡುಗನಂಗೆ ಆಡ್ತೀಯ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಅಂತೇಳಿ ಗದ್ರುಕೊಳ್ತಾರೆ. ಎಲ್ಲ ಆಶ್ಚರ್ಯವಾಗಿ ನೋಡ್ತಾರೆ. ಅಜಿತ್ತು ರೂಮ್ಗೆ ಹೋಗ್ತಾನೆ. ರೂಮ್ಗೆ ಹೋಗಿ ಭೂಮಿನ ಕೇಳ್ತಾನೆ, ಅಲ್ಲ ನೀನು ಯಾಕೆ ಅವಳನ್ನ ಕಳಿಸಿದ್ದು, ನೀನು ಕಣ್ಣುರ್ಬು ಅಂತೇಳಿ ನೀನು ತಾನೇ ಉರುಗ್ಬೇಕು ಅಂತ ಕೇಳಿ. ಅಜಿತ್ ಹಾಗೆ ಕೇಳ್ತಾ, ಅದಕ್ಕೂ ಮಂಗಲೇ ತೋರಿಸ್ಕೊಂಡು ಬಂದ್ಬಿಡ್ಬೇಡ. ಹಾಗಂತಿದ್ದಾಗೇನೆ ಭೂಮಿ, ನಾನು ತೋರ್ಸೋದಿಲ್ಲ ಬಿಡಿ ಪದೇ ಪದೇ, ನೀನು ಭಾಳ ಪ್ರೀತಿ ತೋರಿಸ್ತಾಳಲ್ಲ ಉರುಬ್ಲಿ ಅಂತ ಬಿಟ್ಟೆ, ಉರ್ಬಿಸ್ಕೋಬೇಕಿತ್ತು, ಏಕೆ ಬೇಡವಾಯ್ತಾ ಅಂತೇಳಿ ಭೂಮಿ ಹೇಳ್ತಾಳೆ. ಅದಕ್ಕೆ ಅಜಿತ್, ಮೆಂಟ್ಲು ನಿನ್ನ ಜೊತೆ ಮಾತಾಡ್ತೀನಲ್ಲ ಹೋಗಿ ಹೋಗಿ, ಅಲ್ಲ ಏನು ಬಾಯಿ ತಪ್ಪು ಅಂದ್ಬಿಟ್ಟೆ, ಅದಕ್ಕೆ ಏನು ಹೋಗ್ಲಿ ಒನ್ ಡೇ ಹೋಗ್ಲಿ ಒಂದು ಗಂಟೆ ಟೈಮ್ ಹೋಗ್ಲಿ, ಐದು ದಿನದಿಂದನೂ ಹಿಂಗೆ ಸ್ಟ್ರೈಕ್ ಮಾಡ್ತಾ ಇದೆಯಲ್ಲ ಹೇಗಿರಬೇಕು? ಸತ್ಯಣ್ಣನ ಜೊತೆ ಹೇಳಿರ್ತಾ ಅಜಿತ್ತು, ಸತ್ಯಣ್ಣ ಏನೇ ಆಗಲಿ ಇವಳು ಬಡ ಬಡನ್ ಮಾತಾಡಿದ್ರೆ ಸರಿ ಸತ್ಯಣ್ಣ, ಇವಳು ಸೈಲೆಂಟ್ ಇದೆಯಲ್ಲ ನನಗೆ ವೈಲೆಂಟ್ ಆಗಿ ಕಾಣುತ್ತೆ ಸತ್ಯಣ್ಣ ಅಂತ ಹೇಳಿ ಹೇಳಿರ್ತಾರೆ. ಅದನ್ನೇ ಇಲ್ಲಿ ಜ್ಞಾಪಿಸ್ಕೊಂಡು ಅವಳ ಜೊತೆ ಮಾತಾಡ್ತಾಳೆ. ಅವಳು ಕೇರೆ ಮಾಡೋದಿಲ್ಲ, ಹೋಗ್ತಾ ಇರ್ತಾಳೆ ಹೊರಕ್ಕೆ. ಅದಕ್ಕೆ ಅಜಿತ್ ಇದ್ದವನು, ಎಲ್ಲಿಗೆ ಹೋಗ್ತಾ ಇದೀಯ ಮೆಂಟ್ಲು? ಅದಕ್ಕೆ ಭೂಮಿ ನೀರು ತರೋಕ್ಕೆ ಅಂತ ಹೇಳಿ ಕಿರ್ಚ್ಕೊಂಡು ಹೊರ್ಟೋಗ್ತಾಳೆ ಆಚೆಗೆ. ಸರಿ, ಅವಳು ನೀರು ತಂದು ಅಜಿತ್ ಅಷ್ಟೊತ್ತಿಗೆ ಮಲಗಿರ್ತಾರೆ. ಈ ನೀರು ತಂದವಳು ಬಾಗ್ಲು ಹಾಕಿರೋದಿಲ್ಲ, ಹಾಗೆ ಮಲಗಿಬಿಡ್ತಾಳೆ. ಇಲ್ಲಿ ಸಂಗೀತ ಶ್ರವಣ್ಣು ಆಲ್ರೆಡಿ ಅವನು ಕೂಡ ಮಲಗಕ್ಕೆ ಹೋಗ್ತಾನೆ. ರಾಮಣ್ಣ ಅವರೊಬ್ಬರು ಹಾಲಲ್ಲಿ ಇರ್ತಾರೆ. ಇದು ಅಷ್ಟೊತ್ತಿಗೆ ಅಪ್ಪು ಬರ್ತಾಳೆ. ಅಪ್ಪುಗೆ ಚಾಕ್ಲೇಟ್ ಕೊಡ್ತಾರೆ. ಚಾಕ್ಲೇಟ್ ಕೊಟ್ಟಾಗ ಕುಣಿದಾಡ್ತಾಳೆ, ಅಪ್ಪ ದೊಡ್ಡೋಳಾಗಿದ್ದೀನಿ, ನೀನು ದೊಡ್ಡ ಚಾಕ್ಲೇಟ್ ತರಬಾರ್ದಪ್ಪ ಅಂತ ಹೇಳಿ. ಸಣ್ಣ ಚಾಕ್ಲೇಟು ದಿನಾ ತಿನ್ನಲಿ ಅಂತ ನಮ್ಮ ಅಷ್ಟೊತ್ತಿಗೆ ಸಂಗೀತ ಬರ್ತಾರೆ. ಸಂಗೀತ ಬರ್ತಿದ್ದಾಗೇನೆ, ಯಾಕೆ ಸಂಗೀತ ನನ್ನ ಬಿಸ್ನೆಸ್ಸು ಪ್ರಾರಂಭ ಆಗಿದೆ, ನಿನಗೆ ಖುಷಿ ತರಲಿಲ್ವಾ? ಸಂಗೀತ ಹೇಳ್ತಾರೆ, ರೀ ನಾನು ಒಬ್ಬ ಗೃಹಿಣಿ, ಒಳಗೆ ಹೊರಗೆ ಎಲ್ಲವೂ ಕೂಡ ಆರೋಗ್ಯಕರವಾಗಿದ್ರೇ ಅದು ಸಂತೋಷ.
ಇಲ್ಲಿ ನೀವೇನು ಹೊರಗಡೆ ನಿಮ್ಮ ಬಿಸ್ನೆಸ್ಸು ಇಂಪ್ರೂವ್ ಆಗ್ತಾ ಇದೆ, ಅದು ನನಗೆ ಸಂತೋಷನೇ, ಇಲ್ಲ ಅಂತಲ್ಲ. ಆದರೆ ಒಳಗಡೆನೂ ಕೂಡ ಸಂತೋಷ ಅನ್ನೋದು ಇರಬೇಕಲ್ವೇನ್ರಿ? ಅದಕ್ಕೆ ರಾಮಣ್ಣ ಕೇಳ್ತಾರೆ, ಏನಾಯಿತು ಸಂಗೀತ? ಅದಕ್ಕೆ ಸಂಗೀತ ಹೇಳ್ತಾರೆ, ಏನು ರೀ ಅಜಿತ್ತು ಮತ್ತು ಭೂಮಿ ಸುಮ್ಮನೆ ಮೇಲ್ನೋಟಕ್ಕೆ ನಾವು ಚೆನ್ನಾಗಿದ್ದೀವಿ ನಮ್ಗೆ ತೋರಿಸ್ಕೊಳ್ತಾ ಇದ್ದಾರೆ, ಆದರೆ ಹೆಂಡತಿ ಮುಂದೆ ನೀವು ಮೆಜಾರಿಟಿ ಹುಡುಗನ ಆ ರೀತಿ ಹೊಡೆದಿದ್ದು ತಪ್ಪಲ್ವಾ? ಎಷ್ಟು ಅವಮಾನ ಹೇಳಿ. ಅವತ್ತಿನಿಂದ ಅವನು ಒಂಚೂರು ತೋರಿಸ್ಕೊಳ್ತಾ ಇಲ್ಲ, ನಗ್ನಗ್ತಾನೆ ಇರ್ತಾನೆ, ಅದ್ರ ಒಳಗಡೆ ನೋವಿದ್ದೇ ಇದೆ. ಇಬ್ಬರಲ್ಲೂ ಕೂಡ ಯಾಕೋ ಸ್ವಲ್ಪ ಹಾಗಾಗಿ ಕೋಲ್ಡ್ ವಾರ್ ನಡೆಯೋಂಗೆ ಕಾಣ್ತಾ ಇದೆ. ನನಗೆಷ್ಟು ನೋವಾಗ್ತಾ ಇದೆ ಕೊಡ್ತಾ, ನನ್ನ ಮಗ ಸೊಸೆ ಆ ಥರ ಇರೋದು ನೋಡಿ. ನೀವು ಹೋಗಿ ಮಾತಾಡಿಸ್ತೀರಾ ಅಂದಾಗ ರಾಮಣ್ಣ, ಯಾಕೆ ಚಿಂತೆ ಮಾಡ್ತೀ ಸಂಗೀತ, ಈಗಲೇ ಹೋಗಿ ಮಾತಾಡಿಸ್ತೀನಿ ಸುಮ್ಮನಿರು ಅಂತ ಹೇಳಿ ಹೋಗ್ತಾರೆ. ರೂಮ್ ಹತ್ರ ಹೋಗ್ತಾರೆ. ಹೋದರೆ ಬಾಗಿಲು ತೆಗೆದು ಮಲಗಿಬಿಟ್ಟಿರ್ತಾಳಲ್ಲ ಭೂಮಿ, ಅವಳು ಕೆಳಗಡೆ ಅಜಿತ್ ಮೇಲ್ಗಡೆ ಮಲಗಿರೋದನ್ನು ನೋಡ್ಬಿಡ್ತಾರೆ ರಾಮಣ್ಣ. ಬಂದಿದ್ದೆ ಸಂಗೀತಗೆ ಹೇಳ್ತಾರೆ. ಸಂಗೀತಗೆ ಹೇಳ್ತಿದ್ದಾಗೆ ಸಂಗೀತಕ್ಕೆ ಸಖತ್ತು ಬೇಜಾರಾಯ್ತದೆ, ಮೊದಲೇ ಬೇಜಾರಾಗಿರ್ತಾರೆ. ನನ್ನ ಸೊಸೆ ಮಗ ದೂರ ದೂರ ಇದ್ದಾರೆ ಅಂತ ಹೇಳಿ ಬೆಳಗ್ಗೆ ಬರೋದನ್ನೇ ಕಾಯ್ತಾ ಇರ್ತಾರೆ. ಇಬ್ಬರು ರೆಡಿಯಾಗಿ ಬರ್ತಿದ್ದಾಗನೇ ತನಿಖೆ ಶುರು ಮಾಡ್ತಾರೆ. ಭೂಮಿ, ಅಜಿತ್ ಇಬ್ಬರ ಜೊತೆನೂ ಮಾತಾಡ್ಬೇಕು ನಾನು. ಅದಕ್ಕೆ ಅಜ್ಜಿ ಇದ್ದವರು ಯಾವುದೂ ಮುಚ್ಚು ಮರೆ ಇಲ್ಲ ಸಂಗೀತ, ಏನು ಮಾತಾಡಿದ್ರು ಕೂಡ ಇಲ್ಲೇ ಮಾತಾಡು ಅಂತ ಬಲವಂತ ಮಾಡೋದಕ್ಕೆ ಸಂಗೀತ ಕೇಳ್ತಾರೆ, ಯಾಕೆ ಇಬ್ಬರು ಬೇರೆ ಬೇರೆ ಮಲಗ್ತಾ ಇರೋದು, ಏನು ಕಾರಣ ಅಂತ ಕೇಳಿದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲಮ್ಮ ಯಾರಮ್ಮ ಹೇಳಿದ್ದು? ಅದಕ್ಕೆ ಸಂಗೀತ ಹೇಳ್ತಾನೆ, ನಿಮ್ಮಪ್ಪ ಕಣೋ. ಅಜಿತ್ ಹೇಳ್ತಾರೆ, ಇಲ್ಲಮ್ಮ ಹಾಗೇನಿಲ್ಲ, ಅದಕ್ಕೆ ರೀಸನು ನಿನಗೆ ಅವತ್ತು ಹೇಳಿದ್ನಲ್ಲ ಆಗಾಗಷ್ಟೇ, ಅದರಲ್ಲಿ ಏನಿಲ್ಲಮ್ಮ, ಏನು ಚಿನ್ನ? ಅದಕ್ಕೆ ಭೂಮಿನೂ ಕೂಡ ಏನಿಲ್ಲ ಅತ್ತೆ, ಹಂಗೇನಿಲ್ಲ, ಈ ಥರ ಇತ್ತು ನನಗೆ, ಹಾಗಾಗಿ ಅಷ್ಟೇ ಅತ್ತೆ, ಆ ಥರ ಏನಿಲ್ಲ ಅಲ್ವೇನ್ರಿ, ಒಂದು ದಿನ ಏನಾದರೂ ಬಿಟ್ಟಿರ್ತಾರ ಇವರು, ನಾನು ಬಿಟ್ಟಿರಲ್ಲ ಅಂತ ಹೇಳಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.